ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನ ಆರಾಧನೆ ಮಾಡ್ತಕ್ಕಂತಹ ದಿನ. ಕೂಷ್ಮ ಅಂತಂದ್ರೆ ಅತೀ ಸಣ್ಣ ಸೂಕ್ಷ್ಮವಾಗಿರ್ತಕ್ಕಂಥದ್ದು, ಅಂಡ ಅಂತಂದ್ರೆ ಬೀಜ, ಅಂದ್ರೆ ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಆ ಪರಮೇಶ್ವರಿ ಮಾತೆಯಾಗಿ ಇಡೀ ವಿಶ್ವವನ್ನ ತನ್ನ ಗರ್ಭದಲ್ಲಿ ಧರಿಸಿರ್ತಕ್ಕಂಥವಳು. ವಿಶ್ವಗರ್ಭ, ಸ್ವರ್ಣಗರ್ಭ, ವರದ, ವಾಗದೀಶ್ವರಿ ಅಂತ ಹೇಳ್ತಾರೆ. ಹಾಗೆ ಒಂದು ತನ್ನ ಕಿರು ನಗೆಯಿಂದಲೇ ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಈ ಮೊದಲು ಕತ್ತಲಿನಿಂದ ತುಂಬಿಕೊಂಡಿರ್ತಕ್ಕಂಥದ್ದು ಬ್ರಹ್ಮಾಂಡ ಅಂತನ್ನೋದು. ಹಾಗೆ ನಮ್ಮ ಜೀವನವೂ ಸಹ ಅಜ್ಞಾನದಿಂದ, ಅಂಧಕಾರದಿಂದ ಇರುತ್ತೆ. ಯಾವುದೇ ರೀತಿಯ ಜ್ಞಾನ ಇರೋದಿಲ್ಲ. ಆ ಜ್ಞಾನದ ಬೆಳಕನ್ನ, ಆ ಸೃಷ್ಟಿ ಕಾರ್ಯವನ್ನ ಕೊಡ್ತಕ್ಕಂಥವಳು ಆ ಕೂಷ್ಮಾಂಡ ದೇವಿ ಲಲಿತಾ ಪರಮೇಶ್ವರಿ. ಆ ರೂಪದಲ್ಲಿ ಬಂದು ಇಡೀ ವಿಶ್ವವನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಹಾಗೆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂತಹ ಯಾವ ಒಂದು ಸೃಷ್ಟಿ ಕಾರ್ಯ ನಡಿಬೇಕು, ಆ ಕಾರ್ಯವನ್ನು ನಡೆಯೋದಕ್ಕೆ ಶಕ್ತಿಯನ್ನು ಕೊಡ್ತಕ್ಕಂಥವಳು. ಎಷ್ಟೋ ವರ್ಷಗಳಿಂದ ಇರ್ತಕ್ಕಂಥ ಕಾಯಿಲೆಗಳನ್ನು ದೂರ ಮಾಡ್ತಕ್ಕಂಥವಳು, ಸಂಪತ್ತನ್ನ ಕೊಡ್ತಕ್ಕಂಥವಳು, ಸಮೃದ್ಧಿಯನ್ನ ಕೊಡ್ತಕ್ಕಂಥವಳು, ವಂಶಾಭಿವೃದ್ಧಿಯನ್ನ ಮಾಡ್ತಕ್ಕಂಥವಳು. ಪುರುಷರಲ್ಲಾಗ್ಲಿ ಸ್ತ್ರೀಯರಲ್ಲಾಗ್ಲಿ ಗರ್ಭಕ್ಕೆ ಇರ್ತಕ್ಕಂಥ ತೊಂದರೆಯನ್ನು ದೂರ ಮಾಡ್ತಕ್ಕಂಥವಳು. ಇನ್ನೊಂದು ಕೂಷ್ಮಾಂಡ ಅಂತಂದ್ರೆ ಕುಂಬಳಕಾಯಿ ಅಂತಾನು ಹೇಳ್ತೀವಿ. ಅಂದ್ರೆ ಇಡೀ ಒಂದು ಪ್ರಪಂಚ ಅಥವಾ ಬ್ರಹ್ಮಾಂಡ ಅಂಡಾಕಾರದಲ್ಲಿ ಇರುತ್ತೆ. ಅದನ್ನೆಲ್ಲವನ್ನು ಸಹ ಸೃಷ್ಟಿ ಮಾಡಿದ್ದು ತಾನು ತನ್ನ ಗರ್ಭದಲ್ಲೇ ಅದನ್ನು ಅಡಗಿಸ್ಕೊಂಡು ಮಾತೆಯಾಗಿ, ಸೃಷ್ಟಿಕರ್ತೆಯಾಗಿ, ಪೋಷಣಕಾರಳಾಗಿ, ಸಾಮ್ರಾಜ್ಞಿಯಾಗಿ, ಹಾಗೆ ಸಿಂಹಾಸನೇಶ್ವರಿಯಾಗಿ ಆಕೆ ಈ ಪ್ರಪಂಚವನ್ನ ನಡೆಸ್ತಕ್ಕಂಥವ್ರು. ಯಾರಿಗೆ ತೊಂದರೆ ಇದೆಯೋ ಅವರೆಲ್ಲರೂ ಸಹ ಆ ಪರಮೇಶ್ವರಿಯನ್ನ ಕುರಿತು ತಮಗೆ ಏನು ಬೇಕು, ತಮ್ಮಲ್ಲಿ ಏನು ಕೊರತೆ ಇದೆ ಅಂತ ನೋಡ್ಕೊಂಡು, ಯಾವ ಒಂದು ಕರ್ಮಕ್ಕಾಗಿ ಈ ರೀತಿಯ ಒಂದು ನೋವಿದೆ, ಯಾಕೆ ಸಂತಾನ ಆಗ್ತಾ ಇಲ್ಲ, ಯಾಕೆ ಜ್ಞಾನೋದಯ ಆಗ್ತಾ ಇಲ್ಲ, ಯಾಕೆ ಎಷ್ಟೋ ವರ್ಷಗಳಿಂದ ಕಾಯಿಲೆಗಳಿದೆ, ಯಾಕೆ ಏನ್ ಮಾಡಿದ್ರು ಒಳ್ಳೇದಾಗ್ತಾ ಇಲ್ಲ, ಮುಖದಲ್ಲಿ ನಗು ಇರೋದಿಲ್ಲ, ಸಂಸಾರದಲ್ಲಿ ಸಂತೋಷ ಇರೋದಿಲ್ಲ, ಮಕ್ಕಳನ್ನ ಹಡೆದಿದ್ರು ಸಹ ಏನೋ ಒಂದು ತೊಂದರೆ ಆಗ್ತಾ ಇರುತ್ತೆ ಅಂತವರೆಲ್ಲರೂ ಸಹ ಈ ಕೂಷ್ಮಾಂಡ ದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಬರೀ ಗರ್ಭ ಧರಿಸೋದಷ್ಟೇ ಅಲ್ಲ, ಗರ್ಭ ಧರಿಸದ ಮೇಲೆ ಆ ಮಗು ಸಹ ಒಳ್ಳೆಯ ರೀತಿನಲ್ಲಿ ಆರೋಗ್ಯವಾಗಿ ಸುಸಂಸ್ಕೃತವಾಗಿ ಹುಟ್ಟಬೇಕು. ಅಂತಹ ಒಂದು ಗರ್ಭವನ್ನ ಧರಿಸ್ಬೇಕು, ಅಂತಹ ಒಂದು ಶಿಶುವಿಗೆ ಜನ್ಮವನ್ನ ಕೊಡಬೇಕು. ನಾವು ಕುಷ್ಮಾಂಡ ದೇವಿಯನ್ನ ನೋಡಿದಾಗ 8 ಭುಜಗಳಿರುತ್ತೆ. ಆಕೆ 2 ಕೈಗಳಲ್ಲಿ ಒಂದರಲ್ಲಿ ಕಮಂಡಲ, ಇನ್ನೊಂದರಲ್ಲಿ ಅಮೃತ ಕಳಶವನ್ನ ಇಟ್ಕೊಂಡಿರ್ತಾಳೆ, ಇನ್ನು ಮಿಕ್ಕಿದ್ರಲ್ಲಿ ಆಯುಧಗಳನ್ನ ಇಟ್ಕೊಂಡಿರ್ತಾಳೆ. ಹಸನ್ಮುಖಿಯಾಗಿ ಯಾರು ದಂಪತಿಗಳಾಗ್ಲಿ ಅಥವಾ ಯಾರಿಗೆ ಗರ್ಭ ಧರಿಸ್ಬೇಕು ಅಂತ ಆಸೆ ಇರುತ್ತೋ ಅಂತವ್ರು ಆಕೆಯನ್ನು ಆರಾಧನೆ ಮಾಡೋದ್ರಿಂದ ಅಂತಹ ಒಂದು ಶಕ್ತಿಯನ್ನ ಕೊಡ್ತಕ್ಕಂಥವಳು. ಸಂತಾನೋತ್ಪತ್ತಿಗೆ ತೊಂದರೆ ಆಗ್ತಕ್ಕಂತಹ ಆ ತೊಂದರೆಗಳನ್ನ, ಸಮಸ್ಯೆಗಳನ್ನ ನಿವಾರಣೆ ಮಾಡಿ ವಂಶಾಭಿವೃದ್ಧಿಯನ್ನ ಮಾಡಿಸ್ತಕ್ಕಂಥವಳು. ಹಾಗೆ ಪ್ರತಿಯೊಬ್ಬರು ಆ ದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಸೃಷ್ಟಿ ಕಾರ್ಯ ಸುಸೂತ್ರವಾಗಿ ನಡೆಯುವಂತೆ ನೋಡ್ಕೊಳ್ಬೇಕು. ನಮ್ಗೆಲ್ಲ ಗೊತ್ತು, ಈ ಪ್ರಪಂಚದಲ್ಲೇ ನಾವ್ ಎಷ್ಟೊಂದು ತಿಳ್ಕೊಂಡಿಲ್ಲ.
ಆದ್ರೆ ನಮ್ಗೆ ಬ್ರಹ್ಮಾಂಡದ ವಿಚಾರ, ನಕ್ಷತ್ರಗಳ ವಿಚಾರ, ಗ್ರಹಗಳ ವಿಚಾರ ಎಲ್ಲಿ ತಿಳಿಯುತ್ತೆ ಹೇಳಿ? ಇನ್ನು ಆ ತಾಯಿಯ ಲೀಲೆಯನ್ನ ನಾವು ನೋಡಕ್ಕಾಗುತ್ತಾ? ಆಕೆ ಕಣ್ಣು ರೆಪ್ಪೆ ಒಂದು ಸಲ ಮುಚ್ಚಿ ತೆಗೆಯುವ ಒಳಗೆ ಈ ಪ್ರಪಂಚ ಸೃಷ್ಟಿ ನಾಶ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಉನ್ಮೇಷ ನಿಮಿಷೋತ್ಪನ್ನ ವಿಪನ್ನ ಭುವನಾವಲಿಹಿ ಅಂತ ಹೇಳ್ತಕ್ಕಂಥ ಅಂತಹ ಶಕ್ತಿ ಮಹಾಮಹಿಮಾನ್ವಿತೆಯಾದ ಪರಮೇಶ್ವರಿಯನ್ನ ಯಾರು ಯಾವುದಕ್ಕೆ ಹೇಗೆ ಪೂಜಿಸ್ಬೇಕು ಅಂತ ತಿಳ್ಕೊಳ್ಬೇಕು. ಇನ್ನು ಇವತ್ತಿನ ದಿನದ ಮಂತ್ರ ಈ ರೀತಿ ಇರುತ್ತೆ. ಸುರಾ ಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವಚ ದದಾನ ಅಸ್ತ ಪದ್ಮಾಬ್ಜಂ ಕೂಷ್ಮಾಂಡ ಶುಭ ದಾಸ್ತುತೆ. ಈ ಮಂತ್ರವನ್ನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಲ ಹೇಳಿ. ಗರ್ಭಕ್ಕೆ ಸಂಬಂಧಪಟ್ಟಂತ ತೊಂದರೆಗಳಿರ್ಬೋದು, ಸಂತಾನಕ್ಕೆ ಸಂಬಂಧಪಟ್ಟ ತೊಂದರೆಗಳಿರ್ಬೋದು, ಅಥವಾ ಎಷ್ಟೋ ವರ್ಷಗಳಿಂದ ಕಾಯಿಲೆನ ಪಡ್ತಾ ಇದ್ರೆ, ನರಳ್ತಾ ಇದ್ರೆ ಆ ಕಾಯಿಲೆಗಳು ವಾಸಿ ಮಾಡೋದಕ್ಕೆ, ಹಾಗೆ ಸಂಪತ್ತನ್ನ ಕೊಡ್ತಕ್ಕಂಥದ್ದು ಈ ಒಂದು ಸ್ತೋತ್ರ, ಈ ಒಂದು ತಾಯಿಯ ಕೃಪೆಯಿಂದ ಆಗ್ತಕ್ಕಂಥದ್ದು. ಇವತ್ತಿನ ನೈವೇದ್ಯ ನಿಂಬೆ ಹಣ್ಣಿನ ಚಿತ್ರಾನ್ನ, ಹಾಗೆ ಕೊಬ್ಬರಿ ಅನ್ನ ಮತ್ತೆ ಹಾಲು ನೈವೇದ್ಯ ಮಾಡಿ ಈ ಮಂತ್ರವನ್ನ ಹೇಳ್ತಾ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ. ಕ್ರಿಯೇಟಿವಿಟಿ ಬರ್ಬೇಕು, ಸೃಜನಶೀಲತೆ ಬರ್ಬೇಕು, ಕ್ರಿಯಾಶೀಲತೆ ಬರ್ಬೇಕು, ಆಕ್ಟಿವ್ ಆಗಿರ್ಬೇಕು ಎಲ್ಲರನ್ನೂ ಸಹ. ಮಂದ ಬುದ್ಧಿಯಿಂದ ಓಡಾಡಬಾರ್ದು. ಏನೋ ಸಣ್ಣ ಸಣ್ಣ ವಿಚಾರಕ್ಕೆ, ಸಣ್ಣ ಸಣ್ಣ ಒಂದು ತೊಂದರೆಗಳಿಗೆ, ಆರೋಗ್ಯ ಸಮಸ್ಯೆಗಳಿಗೆ ಮನಸ್ಸಿನಲ್ಲಿ ಕಲ್ಮಶವನ್ನ, ಕ್ಲೇಶವನ್ನ ತುಂಬಿಸ್ಕೊಳ್ತಾ ಏನೂ ಸಾಧ್ಯನೇ ಆಗೋದಿಲ್ಲ ಅಂತ ಅನ್ನೋದಕ್ಕಿಂತ ಎಲ್ಲೋ ಆಗದೆ ಇರ್ತಕ್ಕಂತಹ, ವಿಜ್ಞಾನದಲ್ಲೂ ಉತ್ತರ ಸಿಗದೆ ಇರ್ತಕ್ಕಂಥದ್ದು ಬ್ರಹ್ಮಾಂಡದಿಂದ ಈ ಪರಮೇಶ್ವರಿಯ ಕೃಪೆಯಿಂದ ಸಿಗುತ್ತೆ. ಯಾರು ಯಾವುದಕ್ಕೂ ಭಯ ಪಡಬಾರ್ದು, ಪ್ರಯತ್ನ ಮಾಡಿ ನೋಡ್ಬೇಕು, ಬೇಕು ಅಂದಿದ್ದನ್ನ ಪಡ್ಕೊಳ್ಬೇಕು. ಅಂತಹ ಶಕ್ತಿ ಇರ್ತಕ್ಕಂಥದ್ದು ಕುಷ್ಮಾಂಡ ದೇವಿಯಲ್ಲಿ ಈ ದಿನ ಆರಾಧನೆಯನ್ನ ಮಾಡ್ತಾ ಅನನ್ಯವಾದ ಒಂದು ಶಕ್ತಿ ಆರೋಗ್ಯವನ್ನು ಪಡ್ಕೊಳ್ಬಹುದು. ಇನ್ನು ಅನಾಹತ ಚಕ್ರದಲ್ಲಿ ಈಕೆಯನ್ನು ಆರಾಧನೆ ಮಾಡ್ತಾ ಪತಿ ಪತ್ನಿಯರ ಮಧ್ಯೆ ಇರ್ತಕ್ಕಂಥ ವಿರಸವನ್ನು ಅಥವಾ ಗರ್ಭಕ್ಕೆ ಇರ್ತಕ್ಕಂಥ ತೊಂದರೆಯನ್ನು ನಿವಾರಣೆ ಮಾಡ್ಕೊಳ್ಬಹುದು. ಉದ್ದಿನ ವಡೆಯನ್ನು ಸಹ ಇವತ್ತು ನೈವೇದ್ಯ ಮಾಡಬಹುದು. ಆರೋಗ್ಯವನ್ನು ಕೊಡುತ್ತೆ, ದುಷ್ಟರನ್ನ ದೂರ ಮಾಡುತ್ತೆ. ಯಾವುದೋ ಪಾಪ ಕರ್ಮದಿಂದ, ದೋಷದಿಂದ, ಶಾಪದಿಂದ ಏನಾದ್ರೂ ತೊಂದರೆ ಆಗ್ತಾ ಇದ್ರೆ ಅಂತಹ ತೊಂದರೆಗಳನ್ನು ಸಹ ನಿವಾರಣೆ ಮಾಡ್ತಾಳೆ. ಆಕೆ ಬಲವನ್ನ ಕೊಡ್ತಾಳೆ, ವೀರ್ಯವನ್ನ ಕೊಡ್ತಾಳೆ, ಶಕ್ತಿಯನ್ನ ಕೊಡ್ತಾಳೆ, ತೇಜಸ್ಸನ್ನ ಕೊಡ್ತಾಳೆ, ಓಜಸ್ಸನ್ನ ಕೊಡ್ತಕ್ಕಂಥವು. ಹಾಗಾಗಿ ಪ್ರತಿಯೊಬ್ರು ಕುಷ್ಮಾಂಡ ದೇವಿಯನ್ನ ಮನೆಯಲ್ಲಿ ಆರಾಧನೆ ಮಾಡ್ಕೊಳ್ಬೇಕು. ನಮ್ಗೆ ಸಂತಾನ ಆಗ್ಬಿಟ್ಟಿದೆ, ನಮ್ಗೆ ನಾವು ಆರಾಧನೆ ಮಾಡೋದ್ ಬೇಡ ಅಂತ ಯಾರು ಅನ್ಕೊಳ್ಬಾರ್ದು. ಮನೇಲಿರ್ತಕ್ಕಂಥ ಮಕ್ಕಳಿಗೆ ಮುಂದೆ ಸಂತಾನ ಆಗಬೇಕು. ಹಾಗೆ ಸಂತಾನವೂ ಸಹ ಆರೋಗ್ಯ ಭರಿತವಾಗಿರ್ಬೇಕು. ಈಗಿರ್ತಕ್ಕಂತಹ ಮಕ್ಕಳಿಗೆ ಎಲ್ಲಾ ರೀತಿಯಲ್ಲೂ ಸಹ ದೇಹದಲ್ಲಿ ಶಕ್ತಿ ಇರ್ಬೇಕು, ಬಲ ಇರ್ಬೇಕು. ಯಾವ ಯಾವ ಕಾಲದಲ್ಲಿ ಏನೇನಾಗ್ಬೇಕು ಅಂತಹ ಒಂದು ಆಸೆ, ಕ್ರಿಯಾಶೀಲತೆಯು ಸಹ ಇರ್ಬೇಕು. ಎಲ್ಲರೂ ಸಹ ಕುಷ್ಮಾಂಡ ದೇವಿಯನ್ನ ಆರಾಧನೆ ಮಾಡ್ಕೊಳ್ಳಿ, ಸದಾ ನಗ್ನಗ್ತಾ ಇರಿ. ಹಾಗೆ ನವರಾತ್ರಿಯ 5ನೇ ದಿನ ಅಂದ್ರೆ ಪಂಚಮಿ, ಲಲಿತಾ ಪಂಚಮಿ ಅಂತ ಹೇಳ್ತೀವಿ. ಅವತ್ತು ಸಾಮೂಹಿಕ ಲಲಿತಾ ಸಹಸ್ರನಾಮವನ್ನ ಆನ್ಲೈನ್ ಅಲ್ಲಿ ಆಯೋಜನೆ ಮಾಡಲಾಗಿದೆ antarmana. ಪ್ರತಿಯೊಬ್ಬರು ಅದರಲ್ಲಿ ಭಾಗವಹಿಸಿ ಎಲ್ಲರನ್ನು ಭಾಗವಹಿಸುವಂತೆ ಪ್ರೇರಣೆ ಕೊಡಿ. ಆ ಲಲಿತಾ ಪರಮೇಶ್ವರ ಕೃಪೆ ಆಶೀರ್ವಾದದಿಂದ ಪ್ರತಿಯೊಬ್ಬರು ಸಹ ಸಂತೋಷದಿಂದ, ಸಂಭ್ರಮದಿಂದ, ಆರೋಗ್ಯಭರಿತವಾದ, ಸಂಪತ್ಭರಿತವಾದ ಜೀವನವನ್ನು ನಡೆಸುವಂತಾಗ್ಲಿ. ಮತ್ತೆ ಏಳನೇ ದಿನ ಮೂಲ ನಕ್ಷತ್ರದಲ್ಲಿ ಸರಸ್ವತಿ ಪೂಜೆಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಪ್ರತಿಯೊಂದು ಮಗುವು ಸಹ ಸುಸೂತ್ರವಾದ ರೀತಿನಲ್ಲಿ ಸುಗಮವಾಗಿ ವಿದ್ಯಾಭ್ಯಾಸವನ್ನು ಮುಗಿಸ್ಬೇಕು. ಯಾವುದೇ ವ್ಯಸನಗಳಿಗೂ ಬಲಿ ಆಗ್ಬಾರ್ದು. ಓದಿದ್ದನ್ನ ಜ್ಞಾಪಕದಲ್ಲಿಟ್ಕೊಳ್ಬೇಕು. ತರಲೆ ತಾಪತ್ರಯಗಳಿಂದ ಬಳಲದೆ ಅವರು ವಿದ್ಯಾಭ್ಯಾಸದಲ್ಲಿ ಸ್ಕೂಲಲ್ಲಿ, ಕಾಲೇಜಲ್ಲಿ ಮುಂದುವರೆದು ಒಂದು ಒಳ್ಳೆಯ ವೃತ್ತಿಯನ್ನು ಪಡೆಯುವಂತಾಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆ ತಾಯಿಯ ಕೃಪೆಯಿಂದ ಏಳನೇ ದಿನ ನವರಾತ್ರಿನಲ್ಲಿ ಮಕ್ಕಳಿಗೆ ಮಂತ್ರ ದೀಕ್ಷೆಯನ್ನ ಮತ್ತು ಧ್ಯಾನವನ್ನ ಮಾಡ್ತಾ ಇದ್ದೀವಿ. ಅದು ಸಹ ಆನ್ಲೈನ್ ಅಲ್ಲೇ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಮಕ್ಕಳು ಸಹ ಈ ಒಂದು ಮಂತ್ರ ದೀಕ್ಷೆಯನ್ನ ಪಡ್ಕೊಳ್ಳಿ, ಒಳ್ಳೆಯ ಜೀವನವನ್ನ ಮಾಡುವಂತಾಗ್ಲಿ. ಇದೆಲ್ಲವೂ ಸಹ ಸಾಧ್ಯ ಆಗ್ತಾ ಇರೋದು ಆ ಲಲಿತಾ ಪರಮೇಶ್ವರ ಕೃಪೆಯಿಂದ, ಆಕೆ ಅನುಗ್ರಹದಿಂದ ಪ್ರತಿಯೊಬ್ಬರು ಸಹ ಈ ಮಂತ್ರವನ್ನ ಪಡ್ಕೊಂಡು ಅದನ್ನ ಉಚ್ಚಾರಣೆ ಮಾಡ್ತಾ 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 ಒಳ್ಳೆಯ ಮೌಲ್ಯಯುತವಾದ ಜೀವನವನ್ನು ನಡೆಸುವಂತಾಗ್ಲಿ. ಸದಾ ಆ ಸರಸ್ವತಿ ದೇವಿಯ ಅನುಗ್ರಹ ಇರ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಇದನ್ನ ಆಯೋಜನೆ ಮಾಡಿರತಕ್ಕಂಥದ್ದು. ಪ್ರತಿಯೊಬ್ಬರು ಸಹ ಮಕ್ಕಳನ್ನ ಇದರಲ್ಲಿ ಜಾಯಿನ್ ಮಾಡಿ. ಇದರಲ್ಲಿ ಆನ್ಲೈನ್ ಅಲ್ಲೇ ಇರ್ತಕ್ಕಂಥದ್ದು. ದೂರವಾಣಿ ಸಂಖ್ಯೆಯನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ, ಅಥವಾ ಇಲ್ಲಿ ಬರ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ವಿಚಾರಗಳನ್ನ ತಿಳ್ಕೊಳ್ಳಿ, ಅಥವಾ ಈ ಪೋಸ್ಟ್ ಅಲ್ಲಿ ಕಾಣಿಸ್ತಾ ಇದೆ, ಅಥವಾ ವಾಟ್ಸ್ಆಪ್ ಮಾಡಿ ಇದರಲ್ಲಿ ಭಾಗವಹಿಸಿ ಮಕ್ಕಳನ್ನ ಸನ್ಮಾರ್ಗದಲ್ಲಿ ನಡೆಯುವಂತೆ ಪ್ರೇರೇಪಿಸಿ.